ಹಾಂ
ಕಾಕ ಒಂದು ಆಕ್ಷನ್ ಬಂತು ನನಗ.
ಹ್ಞೂ ತಗೋ. ನಿನ್ನ ಹೆಸ್ರು ಏನಪ್ಪ?
ನಿರ್ಭಯಪ್ಪ ಹನುಮಂತ ಮನು ನವೀನ್ ಕುಮಾರ್.
ನಿನ್ನ ಹೆಸರು? ನಿನ್ನ ಹೆಸರು? ನಿನ್ನ ಹೆಸರು? ಇವತ್ತು ಏನು ಮಾಡಕತ್ತೀರಿ ಇಲ್ಲಿ?
ನಾವು ಒಂದು ಗೇಮ್ ಆಡಕ್ ಕುಂತೀವಿ.
ಹಾಂ, ಈ ಗೇಮಿಂದ ಹೆಂಗಿರುತ್ತೆ ಅಂತ ಹೇಳ್ಕೊಡ್ತೀನಿ ನೋಡ್ರಿ ನಿಮ್ಗೆ. ಇಲ್ಲ ಇಲ್ಲೊಂದು ಗೀರ್ ಐತೆ, ಇಲ್ಲೊಂದು ಐತೆ ಕಾನಿ, ಇದು ಕಾನಿ ಅಲ್ಲ, ಹಾಂ ಇದೊಂದು ಕಾನಿ ಐತಿ, ಇದೊಂದು ಕಾನಿ ಐತಿ. ಈ ಕಾನಿ ಬುಡಕ ಒಂದು ಐಟಮ್ ಇಟ್ಟಿರ್ತನ ಸೀದಕ ಸೀದ್ ಸೀದಕ್ಕೆ ಇಟ್ಟಿರ್ತ ನಿಂಗೆ. ಈ ಕಾನಿ ಬುಡಕ ಈ ಕಾನಿ ಬುಡಕ ಸೀದ್ ಸೀದ್ ಇಟ್ಟಿರ್ತ ನೋಡಿ ಐಟಮ್. ನೀವು ಮ್ಯಾಲೆ ಅದ್ರ ಸೀದಕ ನಿಮ್ಮ ಐಟ್ ನಿಮ್ದು ಇಡ್ಬೇಕು ಸೀದಾ. ಇದು ಇದು ಸೇಮ್ ಆತಂದ್ರೆ ಇವು ಬುಡಕಿರೋ ನಿಮ್ಗೆ ಇವು. ಈ ಥರ ಒಂದು ಆಟ ಇದು. ಹಾಂ, ಫ್ರೆಂಡ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎಲ್ಲರೂ ನೋಡಂತ ಹೇಳ್ತೀರಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಈ ಚಾನೆಲ್ ಬೆಳೆಸ್ರಿ.
ಎಲ್ಲರೂ ನೋಡ್ರಿ, ಲೈಕ್ ಕೊಡ್ರಿ, ನಮ್ಮ ಈ ಚಾನಲ್ ಬೆಳೆಸ್ರಿ. ಬಾಯ್, ಬನ್ನಿ ನೋಡಮ್ರಿ.
ಬನ್ನಿ ನೋಡೋಣ.
ಹ್ಞೂ, ಇವಾಗ ಫಸ್ಟ್ ಯಾರು ಆಡ್ತಾರಪ್ಪ ನೀವು?
ನಿರುಪಾದಿ ಆಡ್ತಾನೆ.
ನಿರುಪಾದ ಆಡ್ತಾನಾ? ಹಾಂ, ನಿರುಪಾದೆ ನೀವು ಹಿಂದಕ್ಕೆ ಹೋಗಪ್ಪ, ನೀವೆಲ್ಲರೂ ಸರಿ. ಇವಾಗ ನೋಡ್ರಿ, ಇದು ಚಾಕ್ಲೇಟ್ ಐತಲ್ಲ, ಆಗ ಈ ಸೀದೈತೆ.
ನೋಡ್ಬೇಡ.
ಮತ್ತು ಇಲ್ಲೇ ಇದು
ಬಟಾಣಿ
ಈ ಕಾಣಿ ಸೀದೈತಿ, ಮತ್ತು ಇದು ಈ ಕಾಣಿ ಸೀದೈತಿ. ಅವ ಆ ಹುಡುಗ ಯಾವ್ದು ಹೇಳ್ತಾನೆ ನೋಡೋಣ ಅಂತ. ಹಾಂ, ಬಾರಪ್ಪ, ಸೀದಾ ಇಡ್ಬೇಕು ಯಾವ್ದಕ್ಕೆ ಯಾವ್ದು ಅಂತ.
ಖರೆ
<laughs> ಎಲ್ಲರೂ ಚಪ್ಪಲಿ ಹಾಕ್ರಿ, ಕರೆಕ್ಟ್. ಹಾಂ, ಕೊಟ್ಬಿಡ್ರ, ಪೋಸ್ ಕೊಟ್ಬಿಡ್ರ ಅತ್ತಗ. ಹಾಂ ಹಾಂ, ಈಗ ನೆಕ್ಸ್ಟ್ ಮತ್ತೆ ಮುಂದೆ ಯಾರ್ದಂತ ನೋಡೋಣ ಅಂತ. ಹಾಂ, ಎಲ್ಲರ ಫ್ರೆಂಡ್ಸಿಗೆ ಆಯ್ ಹೇಳಪ್ಪ. ಇವಾಗ ಇದು ಮತ್ತೆ ಚೇಂಜ್ ಮಾಡಿ ಇಟ್ಟು ಇದನ್ನ. ಈಗ ಮತ್ತೆ ಆಡೋರು ಮನೋಜ್ ಅಂತ. ಮನೋಜ್ ಬಾರಪ್ಪ, ಕರೆಕ್ಟಾಗಿಡ.
ಚಪ್ಪಾಳೆ.
ಎಸ್, ಮೂರು ಕರೆಕ್ಟ್ ಆಗ್ಯಾವ. ಕರೆಕ್ಟ್ ಕರೆಕ್ಟ್, ಚಪ್ಪಾಳೆ ತಗೊಂಬಿಡಪ್ಪ, ಕೊಟ್ಬಿಡ್ರ ಅತ್ತಗ.
ಎಂದಾಯ್ತು ಅನ್ನೋತಿ.
ಎಡಬೇಡ,
ಅಯ್ಯೋ,
ಕರೆಕ್ಟಾಗಿ ಇಡ್ರಿ. ಮತ್ತೆ ಸ್ವಲ್ಪ ಎಕ್ಸ್ಚೇಂಜ್ ಮಾಡಿಡ್ರಿ ಅಂದ್ರೆ ಗೊತ್ತಾಗಂಗಿಲ್ಲ.
ಎಲ್ಲರಿಗೂ ಒಂದೊಂದು.
ಇವಾಗ ಈ ಈ ಕಾಣಿ ಸೀದಾ, ಮತ್ತೆ ಇಲ್ಲಿ ಒಂದೈತಿ, ಇದ್ರ ಸೀದಾ ಇದ್ರ ಸೀದಾ. ಹಾಂ, ಈಗ ನೆಕ್ಸ್ಟ್ ಬರುವವರು ಹನುಮಂತ, ಬಾರಪ್ಪ.
ತಪ್ಪು.
Wrong answer,
ಯಾವುದು ಇಲ್ಲ.
wrong, ತಪ್ಪು. ಬಾರಪ್ಪ, ಮುಗೀತೆ. ಪಾಪ ಸೈಲೆಂಟ್ ಆದ. ತಡಿ. ಹಾಂ, ಈಗ ನೆಕ್ಸ್ಟ್ ಬರೋರು ನವೀನ್ ಕುಮಾರ್. ಬಾರಪ್ಪ. ಕರೆಕ್ಟಾಗಿ ಕಾನ್ಯಾಗ ಕರೆಕ್ಟ್, ರೈಟ್ ರೈಟ್.
ಒಂದ್ ತಪ್ಪು ಹೌದಾ?
ಇಲ್ಲ ಇಲ್ಲ, ಕರೆಕ್ಟ್ ಐತಿಗ. ಚಪ್ಪಳಿಗೆ ಎಲ್ಲಾರು ಚಪ್ಪಲಿ ಕೊಡ್ರಿ. ಹಾಂ
ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ಫ್ರೆಂಡ್ಸ್.
ಹಾಂ ಹಾಂ ಕೊಟ್ಬಿಡ್ರಪ್ಪ ಅದ್ನು, ಹೊಸ್ ಕೊಡ್ರಿ.
ಕೊಟ್ರು ಬಿಡ್ರಿ. ಹನುಮಂತಂದು ಕಲಕ.
ಏನು ತೇಜಸ್ಸು, ಏನು ವರ್ಚಸ್ಸು! ಕೊಹಿನೂರು ವಜ್ರದ ಬಗ್ಗೆ ಕೇಳಿದ್ದೆ.
ಹನುಮಂತ, ಎಕ್ಸ್ಚೇಂಜ್ ಮಾಡಿ, ಎಕ್ಸ್ಚೇಂಜ್ ಮಾಡಿ.
ಏ ಮತ್ತೆ ಅದ
ಇವಾಗ ನೆಕ್ಸ್ಟ್ ನಿರುಪಾದಿ ಬರಕತ್ತಾನ. ಹಾಂ ಬಾ,
ನಿನ್ ಕಾಲ್ ಕಾಣ್ತದೆ.
ಹಿಂದಕತ್ ನಿಂದ್ರಪ್ಪ. ಹ್ಞೂ ಹ್ಞೂ
ಸ್ವಲ್ಪ ಮ್ಯಾಕ್ ತಪ್ಪು.
wrong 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 wrong.
ಅವ್ರು ವಾಕಿ ಸೀದಾ ಇಡು ಮಾಮ.
ಇವಾಗ ನೆಕ್ಸ್ಟ್ ಮತ್ತೆ ಮನಪ್ಪ. ಹಾಂ, wrong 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 wrong.
ನಿಂದೈತಿ. ಒಂದೊಂದ್ ತಿಂದು ಬಿಡಪ್ಪ.
ಹಾಂ, ಇರ್ಲಿ.
ತೆಗಿಲೇ ಕಡೆ ಬಾ.
ಇವಾಗ ಏನಪ್ಪ ಅಂದ್ರೆ ಎಲ್ಲರೂ ಗೆದ್ದಾರ, ಈ ತಪತ್ತ ಗೆದ್ದಿಲ್ಲ. ಹಾ, ಸ್ಟಾರ್ಟ್. ಹನುಮಂತ ಬಾಪ. ನವಿ ಮನಪ್ಪ ಹಿಂದಕ್ಕೆ ಸರಿ ಸ್ವಲ್ಪ. ರೈಟ್ ಆನ್ಸರ್ ಕೊಡ್ರೋ, ಬಹುಮಾನ ಕೊಡ್ರೋ ಕೊಡ್ರೋ. ಏ, ಅದ್ ನಿನ್ನ ಕಿತ್ತಾಕ್ಬಿಟ್ರಿ ನೀವು. ಹಾ ಬಾ ನವೀನ್ ಈಗ.
ರಾಂಗ್.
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 ಹಿಂದಕ್ಕೆ ನಿಂತ್ರ ನವೀನ್ ನೀನೀಗ ಹಿಂದೆ ನಿಂತ ಎಲ್ಲರ್ಕಿಂತ. ಈಗ ನೆಕ್ಸ್ಟ್ ಯಾರ್ದೈತಿ ನೋಡ್ರಿ. ಈಗ ನೆಕ್ಸ್ಟ್ ಯಾರ್ದು ಬಂತು ತೊಳ್ರಿ, ಟರ್ನ ರೀ. ಒಂದ ರೈಟ್, ಒಂದು ರೈಟ್ ಆಗೈತೆ ಅಷ್ಟೇ.
ಒಂದರ
ಹ್ಞೂ ತಗೊಂಬಿಡಪ್ಪ ಚಾಕ್ಲೇಟ್ ತಗ.
ಹಾಯ್ ಫ್ರೆಂಡ್ಸ್, ನಾವು ರಾಂಗ್.
ರಾಂಗ್
ರಾಂಗ್ ಆಗಿ
ರಾಂಗ್ ಹರ್ ನೀವ. ಹಾಂ ಹಾಂ ರೈಟ್ ಅಲ್ರಿ.
ಹಿಂದ.
ತಪ್ಪು ಆನ್ಸರ್. ಇದು ಲಾಸ್ಟು, ಇಲ್ಲಿ ಹೇಳೋದಕ್ಕೇನಿಲ್ಲ.
ಒಂದ್ ಚಾಕ್ಲೇಟ್,
ಒಂದು ಚಾಕ್ಲೇಟ್ ಬಂತ, ಒಂದು ಚಾಕ್ಲೇಟ್.
ಎರಡು ಚಾಕ್ಲೇಟ್.
ಹಾಂ ಹೊಳ್ರಿ ಟರ್ನ್. ಹಿಂದಕ್ಕೆ ಹಿಂದಕ್ಕೆ ಹೋಗ್ಬೇಕು ಸ್ವಲ್ಪ, ಕಾಣತ್ ಮುಂದೆ. ಹ್ಞೂ ಇಡು, ಹಾಕ್ ಹಾಕ್ ಹಾಕ್.
ಒಂದು ಗೆದ್ದಾನ ಒಂದು. ಚಪ್ಪಲ್ ಕೊಡ್ರಿಪ್ಪ. ಕುರ್ಕುರಿ
ಕುರ್ಕುರ್ ಅಂತ.
ಚಿಪ್ಸ್ ಹಂಗೆ.
ನಂದೈತ್ ಕೊಡ.
ಏನ್ ಈಗ ಯಾರು ನಿರುಪದಿ ಐತಾನ?
ಹಾ.
ಹಾಂ ಬಿಡು, ನಿರುಪದಿ ಬಿಡು. ಮನೋಜ್ ಅವ್ ನೋಡಿ ಎಷ್ಟು ಹಿಡ್ದು ಅಂತ ಅವಾಗ.
ಹ್ಮ್ ಇದಕ್ಕ ಈ ಕಡೆ ಒಳಗೆ.
ಟರ್ನ್ ಟರ್ನ್ ಟರ್ನ್. ಹ್ಞೂ ಹಾಕಿ ಯಾವ್ದು ಕಾನಿ ಮ್ಯಾಗ ಹಾಕೋನಿ ಕರೆಕ್ಟ್. ಒಂದು ಒಂದು ಎರಡು ರೈಟ್, ಮೂರು ರೈಟಾ?
ಒಂದ್ ತಪ್ಪು.
ಎರಡು ರೈಟ್, ಎರಡು ರೈಟ್.
ಮೂರ್ ಲಾಸ್ಟ್.
ಹಾಂ ಲಾಸ್ಟ್ ಇಡತ್ತೆ ಇದಿಲ್ಲ, ತಪ್ಪದು.
ಎರಡ್ ರೈಟ್.
ಈ ಎರಡು ರೈಟ್ ಇವು. ತಗಪ್ಪ ನಿರ್ಪ ತಗಪ್ಪ. ಚಪ್ಪಲಿ ಕೊಡ್ರಿ ಎಲ್ಲಾರು, ಚಪ್ಪಲಿ ಕೊಡ್ರಿ. ಮನೋಜ್ ರಾಂಗ್ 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 ತಪ್ಪಾತು. ಹನುಮಂತ ಅವಳ ತಪ್ಪು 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 ತಪ್ಪು, ರಾಂಗ್ ಆತು.
ಮಾಮ.
ಹಾಂ ಒಳ್ಳೆ ಯಾವ್ದು ರೈಟ್ ನೋಡು. ಎರಡು ರೈಟ್, ಒಂದು ತಪ್ಪು, ಒಂದು ತಪ್ಪು ಆತು.
ಒಂದ್ ತಪ್ಪು.
ಅದು ಆ ಕಡೆ ಆತು.
ಕುರ್ಕುರ್ ತಪ್ಪು.
ಎರಡು ರೈಟ್. ಹಾಂ ತಗ ತಗಪ್ಪ, ಚಪ್ಪಲಿ ಕೊಡ್ರಿ ಎಲ್ಲಾರು.
ಹಾ, ಕೊಡ್ರಿ, ನಮ್ಮ ಕೊಟ್ಟು ಬಿಡ್ರಿ.
ಹಾಂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಇದೇ ರೀತಿ ನೋಡ್ತಾ ಇರ್ರಿ, ನೋಡ್ತಾ ಇರ್ರಿ.
ಎಲ್ಲರೂ ಇದೇ ರೀತಿ ನೋಡ್ತಾ ಫಾಲೋ ಮಾಡ್ಕೊಂತೀರಿ Nirupadi vlog.
Like like and subscribe.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.